ನಾವು ಕೂಡ ಶ್ರೀರಾಮನ್ ಪೂಜೆ ಮಾಡ್ತೀವಿ.
ಈಗ
ಜೈ ಶ್ರೀರಾಮ್,
ಏ
ಜೈ ಜೈ ಶ್ರೀರಾಮ್ ಅನ್ಬೇಕು.
ನಾ ಈಗ ರಾಷ್ಟ್ರಧ್ವಜ
ಏ ನೀವು ನೀವು ಜೈ ಜೈ ಶ್ರೀರಾಮ್ ಅಂತ ಕೂರಯ್ಯ.
ನ್ಯಾಷನಲ್ ಫ್ಲಾಗ್ ನ ಹಿಂಗೆಲ್ಲ ಇಟ್ಕೊಂಡು ಬಂದ್ರೆ ಏನ್ ಅರ್ಥ ಇದೆಯಾ?
ಈಗ ಯಾರಿಗೂ ಹೇಳಕ್ಕಾಗಲ್ಲ. ಇಲ್ಲಿ ಎಲ್ಲ ಬುದ್ಧಿವಂತರೇ ಬಂದಿರೋರು, ಎಲ್ಲ ಬುದ್ಧಿವಂತರೇ.
ಆ
ನೀ ನೀ ನೀವೇ ನೀವು
ಹಂಗಲ್ಲ, ಅಧಿವೇಶನದೊಳಗೆ ನ್ಯಾಷನಲ್ ಫ್ಲಾಗ್ ನಿಮ್ ಕೈಯಲ್ಲಿ ಇಟ್ಕೊಂಡ್ರೆ
ಕುಮಾರ್
ಬೇರೆ ಪದ ಉಪಯೋಗಿಸಿರಿ, ಅವ್ರು ಅದಕ್ಕೆ ತಂದ್ರು.
ಡಾಕ್ಟ್ರೇ,
ನೀವು ಹಿಂಗ್ ಸಮರ್ಥನೆ ಮಾಡ್ಕೊಂಡ್ರೆ ಪೀಠದಲ್ಲಿ ಕೂತ್ಕೊಂಡು ಅದನ್ನ ಹೇಳಿದ್ರೆ ಬೇರೆ ಅಲ್ಲದು ಸರಿ.
ಸಮರ್ಥನಲ್ಲ ರೀ,
ಹಾ
ಅಲ್ಲ ಸರಿ.
ನ್ಯಾಷನಲ್ ಫ್ಲಾಗ್ ಹಂಗೆ ಇಟ್ಕೊಂಡು ಹೆಂಗ್ ಬೇಕಾದ್ರೆ ಹೋಗ್ಬೋದಾ?
ಈಗ ಇಡ್ರಿ ರಾಷ್ಟ್ರಧ್ವಜ, ಇದು ಬೇಡ, ಒಳ್ಳೇದಲ್ಲ ಅದು.
ಪರ್ಮಿಷನ್ ತಗೊಬೇಕು ಅದಕ್ಕೆಲ್ಲ.
ಅಲ್ಲ, ಅದನ್ನ ಮುದುಡಿ ಮಾಡಿ ಇಡ್ತಾರೆ ನೋಡ್ರಿ, ರಾಷ್ಟ್ರಧ್ವಜ ಮುದುಡಿ ಮಾಡಿ ಇಡ್ತಾರೆ.
ಇಡಿ ಅದು, ಬಿಡಿ ಬಿಡಿ, ತೆಗೆದಿಡಿ ಇವರೇ, ತೆಗೆದಿಡಿ ತೆಗೆದಿಡಿ ತೆಗೆದಿಡಿ.
ದೇಶದ ಬಗ್ಗೆ ಎಷ್ಟು ಗೌರವ ಇದೆ ಅಂತ ಗೊತ್ತಾಯ್ತಲ್ಲ.
ಫೋಲ್ಡ್ ಮಾಡೋದು ಒಂದು ಪದ್ಧತಿ ಇದೆ. ಪೇಪರ್ ಮಡಚ್ದಂಗೆ ಮಡಚಿಟ್ರು ಅವರು.
ಹ್ಮ್ ಹ್ಮ್ ಮಾಡ್ತಾರೆ ಮಾಡ್ತಾರೆ.
ಅಲ್ಲ, ಮುದುಡಿ ಮುದುಡಿ ಮಾಡಿದ್ರಲ್ಲಿ
ಈಗ ಸುಮ್ಮನೆ ಸದನ ವೇಸ್ಟ್ ಮಾಡಬೇಡಿ, ದಯವಿಟ್ಟು ಕೂತ್ಕೊಳ್ಳಿ. ಎಲ್ಲ ಸದನ ಪ್ರಾರಂಭ ಆಗಲಿ. ಈಗ ನೋಡಿ, ಒಂದ್ ಒಂದ್ ಸಾರಿ ಅದು ಈಗ ನಮ್ಮ ಅಧ್ಯಕ್ಷರು ಬರ್ತಾರೆ, ಬಂದ ಮೇಲೆ ಕೂತು ಚರ್ಚೆ ಮಾಡೋಣ.
ಒಂದೇ ನಿಮಿಷ ಆತ ಸನ್ಮಾ
ಈಗ ಸದನ ನಡೆಯಕ್ ಬಿಡಿ, ಚರ್ಚೆ ಮಾಡೋಣಂತೆ.
ನೋಡಿ,
ಅಧ್ಯಕ್ಷರು ಬರ್ಲಿ. ಅದ್ ನಾವು ಅಧ್ಯಕ್ಷರಾದ್ರೂ ನಾವು ಈಗ ತಾತ್ಕಾಲಿಕವಾಗಿ ಕೂತಿರೋಂಥದ್ದು.
ಅದೇ ಅದೇ
ದಯಮಾಡಿ ಅವಕಾಶ ಕೊಡಿ ಸದನ. ನೋಡ್ರಿ, ನಾನು ನಾನು
ಸನ್ಮಾನ್ಯ ಅಧ್ಯಕ್ಷರೇ, ಅಧ್ಯಕ್ಷರೇ ನೋಡಿ ಇಲ್ಲಿ ಒಂದೇ ನಿಮಿಷ ಒಂದೇ ನಿಮಿಷ ಸನ್ಮಾನ್ಯ ಅಧ್ಯಕ್ಷರೇ, ಇಲ್ಲಿ ಒಂದೇ ನಿಮಿಷ ಒಂದೇ ಒಂದೇ ನಿಮಿಷ ನೋಡಿ, ಇಲ್ಲಿ ಆರ್ ಎಸ್ ಎಸ್ಸಿನ ಸಂಸ್ಥೆ ಇಲ್ಲಿಲ್ಲ. ಮುಖ್ಯಮಂತ್ರಿಗಳು ಜವಾಬ್ದಾರಿ ಇರುವಂತ ಸ್ಥಾನದಲ್ಲಿ ಕೂತಿರೋರು. ಅವ್ರು ಯಾವ್ದಾದ್ರು ಕಾಮೆಂಟ್ ಮಾಡ್ಬೇಕಾದ್ರೆ ಇಲ್ಲಿ ಇಲ್ಲದೆ ಇರ್ತಕ್ಕಂಥ ಸಂಸ್ಥೆ ಬಗ್ಗೆ ಕಾಮೆಂಟ್ ಮಾಡಿದ್ರೆ ಅವ್ರು ಉತ್ತರ ಯಾರು ಹೇಳ್ತಾರೆ ಅದಕ್ಕೆ? ಉತ್ತರ ಯಾರು ಹೇಳ್ತಾರೆ ಅದಕ್ಕೆ?
ಈಗ
ಸಂಸ್ಥೆ ಅಲ್ಲ ಅದು.
ನೀನು ಆರ್ ಎಸ್ ಎಸ್ ಅಂತ ಹೇಳ್ತೀಯಲ್ಲಪ್ಪ.
ಅದನ್ನ ನಾವು ಅದನ್ನೇ ಹೇಳಿದ್ರಿ. ಈಗ ಅಲ್ಲೇ ನಾವು ಅವ್ರನ್ನ, ನಾನು ಅವಾಗ ಹೇಳಿದ್ನಲ್ಲ, ನಾವು ಪಾಕಿಸ್ತಾನ ಬಗ್ಗೆ ಮಾತಾಡಿದ್ರೆ ಅವ್ರು ಸುಮ್ಮನೆ ಇರ್ತಾರೆ ಅವರು ಅವರು ಅದಕ್ಕೆ ನೋಡಿ, ಇಲ್ಲಿ ಇಲ್ಲದೆ ಇರ್ತಕ್ಕಂಥ ಸಂಸ್ಥೆ ಬಗ್ಗೆ ಮಾತಾಡೋ ಅಂತ ಅಧಿಕಾರ ಯಾರು ಕೊಟ್ರು ಅವ್ರಿಗೆ?
ಅಧ್ಯಕ್ಷರೇ, ಪಾಕಿಸ್ತಾನ ಏಜೆಂಟ್ಗಳು ಅವರೇ ಒಪ್ಕೊಂಡಿದ್ದಾರೆ. ಮಾತಾಡ್ಲಿ ಬಿಡಿ, ಏನಾಗುತ್ತೆ?
ಈಗ
ಯಾರು ಕೊಟ್ರು ಅಧಿಕಾರನ? ಮಾತಾಡ್ಲಿ, ಆಚೆ ಆಚೆ ಮಾತಾಡ್ಲಿ, ಹೋಗ ಆಚೆ, ಎಷ್ಟು ಬೇಕಾದ್ರೂ ಮಾತಾಡ್ಲಿ ಆಚೆ ಕಡೆ
ಯಾವ ನಿಯಮ ಉಲ್ಲಂಘನೆ ಆಗಿದೆ
ಆಚೆ.
ಈಗ
ಅದಕ್ಕೆ ನೋಡಿ, ಇದು
ಅದನ್ನು ಹೇಳ್ಬಿಡಿ.
ಈ ಸದನನ ಹಾಳು ಮಾಡ್ಬೇಕು ಅಂತಾನೆ ತೀರ್ಮಾನ ಮಾಡ್ಕೊಂಡ್ ಬಂದವ್ರೆ.
ಏನ್ R S S is above constitution? R S S ಸಂವಿಧಾನಕ್ಕಿಂತ ದೊಡ್ಡ ಇನ್ಸ್ಟಿಟ್ಯೂಷನ್
ಅಲ್ಲ ಈಗ
ಹೌದು.
ಸರ್? ಯಾ ಸಂವಿಧಾನದಲ್ಲಿ ನಮ್ಗೆ ಅವಕಾಶ ಇದೆ ಮಾತಾಡಕ್ಕೆ, ಮಾತಾಡ್ತೀವಿ. ನಿಮ್ಗೆ ಏನಕ್ಕೆ? ಯಾವ ನಿಯಮ ಉಲ್ಲಂಘನೆ ಆಗಿದೆ ಅದೇ ಹೇಳಿ ಮೊದಲು. ಏನ್ ಆರ್ ಎಸ್ ಎಸ್ ಸಂವಿಧಾನಕ್ಕಿಂತ ಮಹತ್ವದ ಸಂಸ್ಥೆನಾ ಇದು?
ಆರ್ ಎಸ್ ಎಸ್ ಜಿಂದಾಬಾದ್,
ಏನ್ ಅವರಿಗೆ ಕಾನೂನು ಏನಿಲ್ವಾ?
ಆರ್ ಎಸ್ ಎಸ್ ಜಿಂದಾಬಾದ್.
ಅವ್ರ ಬಗ್ಗೆ ಈ ಸದನಕ್ಕೆ ಚರ್ಚೆ ಮಾಡೋ ಅಧಿಕಾರ ಇಲ್ವಾ? ಏನಿದು?
ಆರ್ ಎಸ್ ಎಸ್ ಅಂದ್ರೆ ತಪ್ಪೇನಾಗ್ತದೆ ಸರ್?
ಅಲ್ಲ, ಅವರು ನೋಡಿ, ಈ ದೇಶದ ಪ್ರಧಾನಿನೇ ಆರ್ ಎಸ್ ಎಸ್.
ಅಲ್ಲ, ಆರ್ ಎಸ್ ಎಸ್ ಅಂದ್ರೆ ಅದೇನ್
ಅಲ್ಲಲ್ಲ, ದೇಶದ ಗೃಹ ಮಸ್ ಗೃಹ ಸಚಿವರೇ R S S.
R S S ಹಂಗಂದ್ರೆ
ಇವ್ರಿಗೆ ಆಚೆ ಹೋಗಿ ಮಾತಾಡಿ ದಮ್ಮಿದ್ರೆ, ಇವ್ರು ದಮ್ಮಿದ್ರೆ ಆಚೆ ಕಡೆ ಹೋಗಿ ಮಾತಾಡ್ಲಿ.
ಏ ಈಗ.
ಈ ಸದನದ ಶೆಲ್ಟರ್.